ಸಾರ್ವಭೌಮ ಭಾರತಕ್ಕೆ ಅಡಿಪಾಯವಿದು. ಅನೇಕ ಮಹನೀಯರ ದಾನ ಈ ಸಂವಿಧಾನ.
ಸಂವಿಧಾನವು ಪೀಠಿಕೆಯನ್ನು ತನ್ನ ಆತ್ಮವೆಂದೇ ಪರಿಗಣಿಸಲಾಗಿದೆ.
ಜನರೇ ಅಧಿಕಾರದ ಮೂಲ, ಪ್ರಜೆಗಳಿಗಾಗಿ, ಪ್ರಜೆಗಳಿಂದ ಮತ್ತು ಪ್ರಜೆಗಳಿಗೋಸ್ಕರವೆಂಬ ಆದರ್ಶ ತತ್ವಗಳನ್ನ ತನ್ನೊಳಗಿರಿಸಿಕೊಂಡಿರುವ ಆಶಾವಾದಿ ಸಂವಿಧಾನ ನಮ್ಮದು.
ಭಾರತದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆಯೂ ಸಹ ಸಂವಿಧಾನವನ್ನು ತಿಳಿದುಕೊಳ್ಳಬೇಕು.
ಭಾರತದ ಪ್ರಜೆಗಳಾದ ನಾವು ಅನ್ನೋದು ಸಂವಿಧಾನದ ಮೂಲ ಅಧಿಕಾರಿ ಯಾರು ಅನ್ನೋದನ್ನು ತೋರಿಸುತ್ತೆ.
ಈ ಎಲ್ಲಾ ಸಮಸ್ಯೆಗಳನ್ನ, ಎಲ್ಲಾ ಸವಾಲುಗಳನ್ನ ಎದುರಿಸಿ ಬದುಕೋದೇ ಜೀವನ. ಈ ಸವಾಲುಗಳನ್ನ ಎದುರಿಸಿ ಬದುಕೋದಕ್ಕೆ ಒಂದು ದೇಶಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಸಂವಿಧಾನ.
ಸರ್ಕಾರವು ಯಾವ ನಿಯಮಗಳಿಗೆ ಅನುಸಾರವಾಗಿ ಆಡಳಿತ ನಡೆಸಬೇಕು, ಪ್ರಜೆಗಳಿಗೆ ಯಾವ ಬಗೆಯ ಹಕ್ಕು ಮತ್ತು ಕರ್ತವ್ಯಗಳಿವೆ ಇತ್ಯಾದಿ ವಿವರಗಳನ್ನು ತಿಳಿಸುವ ಆಡಳಿತಾತ್ಮಕ ಸಂಕಲನವೇ ಸಂವಿಧಾನ.
ಭಾರತ ಸಂವಿಧಾನದ ಪೀಠಿಕೆಯನ್ನ ಭಾರತ ಸಂವಿಧಾನದ ಕೈಗನ್ನಡಿ ಎಂದು ಕರೆಯುತ್ತಾರೆ.
ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವಂತಹ ಪ್ರಜಾಪ್ರಭುತ್ವದಲ್ಲಿ ಆ ಸಂವಿಧಾನದ ಉಳಿಯುವಿಕೆ, ಅದರ ತಿಳಿಯುವಿಕೆ, ಅದರ ಬೆಳೆಯುವಿಕೆ ಅನಿವಾರ್ಯ ಎಂದು ಹೇಳಿ.